ಅಧಿಕಾರಕ್ಕೋಸ್ಕರ ಆಸೆ ಬಿದ್ದು ಆಚೆಗೆ ಬಂದಿಲ್ಲ. ಇವತ್ತು ನಮ್ಮ ಸೀನಣ್ಣವರ ಕಾರ್ಯಕ್ರಮಗಳನ್ನು ನೋಡಿ, ಕೆಲಸಗಳನ್ನು ನೋಡಿ, ನಮ್ಮೂರು ಅದೇ ರೀತಿ ನಾವು ಬೇರೆ ಊರಾಗೆ ಹೆಂಗೆ ಡೆವಲಪ್ಮೆಂಟ್ ಆಗ್ತದೋ ಅದೇ ರೀತಿ ನಮ್ಮೂರಲ್ಲೂ ಡೆವಲಪ್ಮೆಂಟ್ ಮಾಡಿಸ್ಬೇಕು, ನಮ್ಮೂರು ಜನನ ಉದ್ಧಾರ ಮಾಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಾನಿವತ್ತು ನಮ್ಮ MLA ಸೀನಣ್ಣವರ ಕಾರ್ಯಕ್ರಮ ನೋಡಿ, ಅವರ ಕೆಲಸಗಳನ್ನ ನೋಡಿ ನಾನಿವತ್ತು JDS ತೊರೆದು ನಾನು ಕಾಂಗ್ರೆಸ್ಸಿಗೆ ಸೇರ್ಪಡೆಯಾಗಿದ್ದೀನಿ. ನಾನು JDSಲ್ಲಿ ಯಾವ ರೀತಿ ನಿಮಗೆಲ್ಲ ಗೊತ್ತಿರ್ಬೋದು, ಯಾವ ರೀತಿ ನಿಷ್ಠಾವಂತ ಕೆಲಸ ಮಾಡ್ತಿದ್ದೆ, ಅದೇ ರೀತಿ ಇವತ್ತು ನಾನು ಅದೇ ನಿಷ್ಠೆಯಿಂದ ನಾನು ಶತ ಪ್ರಯತ್ನ ಪಟ್ಟು ನಾನು ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಅಧಿಕಾರಕ್ಕೋಸ್ಕರ ಆಸೆ ಬಿದ್ದು ಆಚೆಗೆ ಬಂದಿಲ್ಲ. ಇವತ್ತು ನಮ್ಮ ಸೀನಣ್ಣವರ ಕಾರ್ಯಕ್ರಮಗಳನ್ನು ನೋಡಿ, ಕೆಲಸಗಳನ್ನು ನೋಡಿ, ನಮ್ಮೂರು ಅದೇ ರೀತಿ ನಾವು ಬೇರೆ ಊರಾಗೆ ಹೆಂಗೆ ಡೆವಲಪ್ಮೆಂಟ್ ಆಗ್ತದೋ ಅದೇ ರೀತಿ ನಮ್ಮೂರಲ್ಲೂ ಡೆವಲಪ್ಮೆಂಟ್ ಮಾಡಿಸ್ಬೇಕು, ನಮ್ಮೂರು ಜನನ ಉದ್ಧಾರ ಮಾಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಾನಿವತ್ತು ನಮ್ಮ MLA ಸೀನಣ್ಣವರ ಕಾರ್ಯಕ್ರಮ ನೋಡಿ, ಅವರ ಕೆಲಸಗಳನ್ನ ನೋಡಿ ನಾನಿವತ್ತು JDS ತೊರೆದು ನಾನು ಕಾಂಗ್ರೆಸ್ಸಿಗೆ ಸೇರ್ಪಡೆಯಾಗಿದ್ದೀನಿ. ನಾನು JDSಲ್ಲಿ ಯಾವ ರೀತಿ ನಿಮಗೆಲ್ಲ ಗೊತ್ತಿರ್ಬೋದು, ಯಾವ ರೀತಿ ನಿಷ್ಠಾವಂತ ಕೆಲಸ ಮಾಡ್ತಿದ್ದೆ, ಅದೇ ರೀತಿ ಇವತ್ತು ನಾನು ಅದೇ ನಿಷ್ಠೆಯಿಂದ ನಾನು ಶತ ಪ್ರಯತ್ನ ಪಟ್ಟು ನಾನು ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ.